ಹರಹ ಓಂ ತತ್ಸತ್ಪರಬ್ರಹ್ಮಣೇ ನಮಃ. ಶ್ರೀ ಗಣಪತಿ ಶಾರದಾ ಶ್ರೀ ಗುರುಭ್ಯೋ ನಮಃ. ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ಯತಿವರೇಣ್ಯನಂ ಶ್ರೀ ಸದ್ಗುರು ದುಂಡೇಶ್ವರ ಯತಿವರೇಣ್ಯನಂ ಭಾಸುರಯೋಗಿಕುಲತಿಲಕನಂ ಪಾಶಾಷ್ಟಕದಿಂ ಕುದಿವನರರುದ್ಧರಿಪನಂ ಸೂಸುತಿಹ ಮಾನಸದಿಂ ಭಜಿಪೆನಾಂ ಭಜಿಪೆನಾಂ ಭಜಿಪೆನಾಂ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ್ ಕಿ ಜೈ. सब ಸಾಧು ಸಂತ ಮಹಾರಾಜ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತವಧೂತ. ಪ್ರಪ್ರಥಮದಲ್ಲಿ ಅದ್ವೈತ ವೇದಾಂತ ಸಾರ್ವಭೌಮ ಚಕ್ರವರ್ತಿಗಳು ಸಮಕಿರಣ ಸೂರ್ಯ ಚಿದಾದಿತ್ಯರು ಆದ ಶ್ರೀಮದಾದಿ ಜಗದ್ಗುರು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ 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 ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳವರ ದಿವ್ಯ ಭವ್ಯ ಅಡಿದಾವರಗಳಲ್ಲಿ ನನ್ನ ಅನಂತಾನಂತ ಕೋಟಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ತತ್ಸ್ವರೂಪರು ತದ್ವಿದ್ವಾಂಸರು ಕರುಣಾಮೂರ್ತಿಗಳು ಆದ ಶ್ರೀಮದ್ ಜಗದ್ಗುರು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ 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 ದುಂಡೇಶ್ವರ ಮಹಾಸ್ವಾಮಿಗಳವರ ದಿವ್ಯ ಭವ್ಯ ಅಡಿದಾವರಗಳಲ್ಲಿ ಎನ್ನ ಅನಂತಾನಂತ ಕೋಟಿ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಯಾವ ವೇದಿಕೆಯಲ್ಲಿ ಆಸೀನರಾದ ಸರ್ವ ಸರ್ವ ಗುರುಗಳಿಗೂ ಹಾಗೂ ಗುರುಮಾತೆಯರಿಗೂ ಎನ್ನ ಹೃತ್ಪೂರ್ವಕ ಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಹಾಗೆ ಶ್ರೀಮದ್ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಭಗವಂತರು ಒಂದು ಶ್ಲೋಕವನ್ನು ಹೇಳ್ಯಾರ್ರಿ. ಏನಂತಂದ್ರ, ಶ್ರೇಯಾನ್ ದ್ರವ್ಯಮಯಾದ್ ಯಜ್ಞಾತ್ ಜ್ಞಾನಯಜ್ಞ ಪರಂತಪಃ ಸರ್ವಂ ಕರ್ಮಾಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ ಅಂತ. ಅಂದ್ರೆ ಈ ಒಂದು ಲೋಕದ ರೂಢಿಯೊಳಗೆ ಹಲವಾರು ಯಜ್ಞಗಳಿದಾವ್ರಿ. ಒಂದಲ್ಲ, ಹೀಗೆ ಹೀಗೆ ಗಣಯಜ್ಞ, ರುದ್ರಯಜ್ಞ ಹೀಗೆ ಆದಿಯ ಮಾಡಿಕೊಂಡು ಹಲವಾರು ಯಜ್ಞಗಳಿದ್ರೂ ಕೂಡ ಶ್ರೀಕೃಷ್ಣ ಭಗವಂತರು ಹೇಳಿದ್ದಾರೆ, ಎಲ್ಲ ಯಜ್ಞಗಳಲ್ಲಿಯೂ ಕೂಡ ಯಾವ ಯಜ್ಞ ಶ್ರೇಷ್ಠ ಅಂದ್ರೆ ಜ್ಞಾನಯಜ್ಞ ಅಂತ. ಅಂತಹ ಯಾವ ಅದ್ವೈತ ಜ್ಞಾನದ ಒಂದು ಯಜ್ಞದ ಕಾರ್ಯಕ್ರಮದಲ್ಲಿ ಭಾಗಿಯಾದ ಸರ್ವ ಸದ್ಭಕ್ತರ ಹೃದಯದಲ್ಲಿ ವಾಸವಾಗಿರುವ ಆ ಸಚ್ಚಿದಾನಂದ ಘನ ಪರಿಪೂರ್ಣ ಪರಬ್ರಹ್ಮ ಸ್ವರೂಪಕ್ಕೂ ಎನ್ನ ಮನವಾರಿ ನಮಿಸುತ್ತಾ, ಇವತ್ತಿನ ಒಂದು ಅಧಿಕೃತವಾಗಿ ಇರಿಸಿಕೊಂಡಿರ್ತಕ್ಕಂತಹ ವಿಷಯ ಏನಂದ್ರೆ, ಶ್ರೀಮ ಲೋಕಹಿತ ಚಿಂತಕರಾದ ಶ್ರೀಮನ್ ನಿಜಗುಣ ಶಿವಗಳಿಂದ ರಚಿಸಲ್ಪಟ್ಟಿರ್ತಕ್ಕಂಥ ಯಾವ ಷಡ್ಶಾಸ್ತ್ರಗಳ ಒಂದೊಂದು ಒಂದಾಗಿರ್ತಕ್ಕಂತಹ ಕೈವಲ್ಯ ಪದ್ಧತಿ ಅಂತಕ್ಕಂಥ ಗ್ರಂಥದ ಜೀವ ಸಂಬೋಧನಾ ಸ್ಥಳದ ಎರಡನೇ ಪದ್ಯ. ಸುಮ್ಮನೆ ಕಾಲವನುಕಳೆದು ಸಾವುದುಚಿತವೇ, ನೆಮ್ಮಿ ನಿಜವನೇ ಮುಕ್ತಿ ಪಡೆ ಒಡೆಯದೇ ಮನುಜ ಅಂತ. ಇಲ್ಲಿ ಒಂದು ಈ ಒಂದು ವಿಷಯ ನೋಡಿದಾಗ ಕೊನೆ ಭಾಗದಾಗ ಏನು ಹೇಳಿದ್ದಾರೆ, ಮನುಜ ಯಾರನ್ನು ಉದ್ದೇಶಿಸಿ ಹೇಳಿದ್ದಾರೆ ಅಂದ್ರೆ ಮನುಜ, ಮನುಷ್ಯರನ್ನು ಕುರಿತು ಹೇಳಿದ್ದಾರೆ. ಯಾಕಂತ ಕೇಳಿದ್ರೆ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಹೇಳ್ತಾರೆ, ಜಂತುನಾಂ ನರಜನ್ಮ ದುರ್ಲಭ ಅಂತ. ಈ ಒಂದು ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿಯೇ ಅತಿ ಶ್ರೇಷ್ಠವಾದ ಜನ್ಮ ಯಾವುದಂದ್ರೆ ಮನುಷ್ಯ ಜನ್ಮ. ಯಾಕಂದ್ರೆ ಈ ಒಂದು ಅಧ್ಯಾತ್ಮ ವಿದ್ಯೆಗೆ ಅಧಿಕಾರತ್ವವನ್ನು ಅಧಿಕಾರ ಸ್ಥಿತಿಯನ್ನು ಹೊಂದಿರ್ತಕ್ಕಂಥ ಜನ್ಮ ಯಾವುದಂದ್ರೆ ಮನುಷ್ಯ ಜನ್ಮ. ಅಂತಹ ಮನುಷ್ಯರಲ್ಲಿಯೇ ಹೇಳ್ತಾರೆ ಮತ್ತೆ ಶ್ರೀಕೃಷ್ಣ ಭಗವಂತರು, ಮನುಷ್ಯಾಣಾಂ ಸಹಸ್ರೇಶು ಕಶ್ಚಿತ್ ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ ಮಾಂ ವೆತ್ತಿ ತತ್ವತಃ ಅಂತ. ಮನುಷ್ಯರಾಗಿ ಜನಿಸಿ ಬಂದಿದ್ದಾರಂದ್ರೂ ಕೂಡ ಅಂತಹ ಮನುಷ್ಯಾಣಾಂ ಸಹಸ್ರೇಶು ಅಂತ, ಅಂತಹ ಸಾವಿರ ಮನುಷ್ಯರಲ್ಲಿಯೂ ಕೂಡ ಮನುಷ್ಯಾಣಾಂ ಸಹಸ್ರೇಶು ಕಶ್ಚಿತ್ ಯಾರಾದರೂ ಒಬ್ಬರು ಮಾತ್ರ ಏನು ಯತತಿ ಅಂದ್ರೆ ಪ್ರಯತ್ನ ಮಾಡ್ತಾರೆ. ಎದಕ್ಕಾಗಿ, ಯಾವುದಕ್ಕಾಗಿ ಪ್ರಯತ್ನ ಮಾಡ್ತಾರೆ? ನನ್ನನ್ನು ತಿಳಿದುಕೊಳ್ಳಿಕ್ಕೆ, ಈ ಒಂದು ಪರಬ್ರಹ್ಮ ನಾನೇ ಇದ್ದೇನೆ ಅಂತಕ್ಕಂಥ ತಿಳಿದುಕೊಳ್ಳಿಕ್ಕೆ ಏನ್ ಮಾಡ್ತಾರೆ, ಪ್ರಯತ್ನ ಮಾಡ್ತಾರೆ. ಯತತಾಮಪಿ ಸಿದ್ಧಾನ, ಅಂತಹ ಹಲವಾರು ಮನುಷ್ಯರಲ್ಲಿಯೂ ಕೂಡ ಹಲವಾರು ಪ್ರಯತ್ನ ಮಾಡುವವರಲ್ಲಿ ಮಾಡುವವರಲ್ಲಿ ಕೆಲವೊಂದಿಷ್ಟು ಜನ ಮಾತ್ರ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ ಮಾಂ, ಕೆಲವೊಂದಿಷ್ಟು ಜನ ಮಾತ್ರ ನನ್ನನ್ನು ವ್ಯಕ್ತಿ ಅಂದ್ರೇನು ನನ್ನನ್ನು ತಿಳಿದುಕೊಳ್ತಾರೆ ಅಂತ ಹೇಳ್ತಾರೆ. ಅದಕ್ಕಾಗಿ ಸುಮ್ಮನೆ ಏಕೆ ಸುಮ್ಮನೆ ಕಾಲವನ್ನು ಇದಕ್ಕೆ ಹರಣ ಮಾಡ್ತಾ ಇದ್ದೀಯಾ ಅಂತ ಹೇಳ್ತಾರೆ ಇಲ್ಲಿ. ಯಾಕಂದ್ರೆ ನಮ್ಮ ಅಪ್ಪವ್ರು ಹೇಳ್ತಿರ್ತಾರೆ, ಕೋಟಿ ಸ ಒಂದು ಒಂದೊಂದ್ಸಲ ಸತ್ತವ್ರನ್ನ ಬದುಕಿಸ್ಬೋದಂತ, ಸತ್ತವ್ರನ್ನ ಬದುಕಿಸ್ಬೋದು, ಆದರೆ ಹೋದ ಸಮಯನ ಎಂದಿಗೂ ತರಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಹೇಳ್ತಾ ಅದಕ್ಕಾಗಿ ಯಾವಾಗ ಸಮಯ ಇರ್ತದೆ ಅವಾಗೆಲ್ಲ ಮಾಡ್ಕೋಬೇಕಂತೇಳಿ ಅಪ್ಪವ್ರು ಹೇಳ್ತಿರ್ತಾರೆ. ಅದಕ್ಕಾಗಿ ಸುಮ್ಮನೆ ಕಾಲವನ್ನು ಕಳೆದುಕೋತ ಸ ಏಕೆ ಕಾಲಹರಣ ಮಾಡ್ತಾ ಇದ್ದೀಯಾ, ನಿನ್ನ ನಿಜವಾದ ಮುಕ್ತಿಯನ್ನ ಒಡೆಯದೇ ಮನುಜ, ಈ ಮುಕ್ತಿಯನ್ನ ಪಡೆದುಕೊಳ್ಳು ಅಂತ ಹೇಳ್ತಾರೆ. ಯಾಕಂದ್ರೆ ಈ ಒಂದು ಜನ್ಮ ಹೋಗಿತ್ತಂದ್ರೆ ಮತ್ಯಾವ ಜನ್ಮದಲ್ಲಿಯೂ ಕೂಡ ಗುರುಗಳನ್ನ ಪಡೆದುಕೊಳ್ಳಿಕ್ಕೆ ಸಾಧ್ಯ ಇಲ್ರಿ. ಒಂದು ಪಡೆದು ಯಾಕಂದ್ರ ಈ ಒಂದು ಗುರುವಿನ ಒಂದು ಸಂಘ ಹೋಗ್ಬೇಕಾದ್ರೆ ಮನುಷ್ಯ ಜನ್ಮಕ್ಕೆ ಮಾತ್ರ ಸಾಧ್ಯ. ಯಾವ ಯಾವ ರೀತಿ ಅಂದ್ರೆ ತದ್ವಿಜ್ಞಾನಾರ್ಥಂ ಸ ಗುರುಮೇವಾಭಿಗಚ್ಚೇತ್ ಸಮಿತ್ಪಾನಿ ಶ್ರೋತ್ರಿಯಂ ಬ್ರಹ್ಮನಿಷ್ಠಂ. ಎಂತಹ ಗುರುಗಳ ಹತ್ರ ಹೋಗ್ಬೇಕು? ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳು. ಇಲ್ಲಿ ಗುರುಗಳಲ್ಲಿಯೂ ಕೂಡ ಆರು ಪ್ರಕಾರದ ಗುರುಗಳು ಬರ್ತಾರೆ. ಆರು ತೆರನಾದ ಭಾವಕರಿಗನುಗುಣವಾಗಿ ತೋರುವ ಗುರುಕುಲ ದಿರವನು ಪೇಳುವೆ ನಿಂತೊಲಿದು ಅಂತ ಹೇಳುವಾಗ ವಿಹಿತ ಗುರುಗಳು, ಸೂಚಕ, ವಾಚಕ, ಕಾಮ್ಯ, ನಿಷೇಧ, ಹೀಗೆ ಆರು ಪ್ರಕಾರದ ಗುರುಗಳು ಬರ್ತಾರ. ಆ ಗುರುಗಳಲ್ಲಿ ಹಿತ, ಎಂತಹ ಹಿತ? ವಿಶೇಷ ಹಿತವನ್ನುಂಟು ಮಾಡತಕ್ಕಂತಹ ಅಂದ್ರೆ ಮೋಕ್ಷವನ್ನು ನೀಡ್ತಕ್ಕಂಥ. ಮೋಕ್ಷ ಅಂದ್ರೆ ಏನ್ರಿ? ಜನನ ಮರಣ ರಹಿತತ್ವಾತ್ ಮೋಕ್ಷ ಇತ್ಯುಚ್ಯತೆ. ಈ ಜನನ ಒಂದು ಸಲ ಮೋಕ್ಷನು ಹೊಂದಿತಂದ್ರೆ, ಒಂದು ಸಲ ಆನಂದ ಬಂತಂದ್ರ ಅದು ಎಂದಿಗೂ ಹೋಗಬಾರ್ದು, ಎಂದಿಗೂ ಸವಿಯದ ಆನಂದ ಅದುವೇ ಪರಮಾನಂದ. ಅಂತಹ ಆನಂದವನ್ನು ಕೊಡ್ತಕ್ಕಂಥವ್ರು ಯಾರಂದ್ರೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳು. ಅವರ ಒಂದು ಸಮೀಪಕ್ಕೆ ಹೋಗಿ ಕಾಲವನ್ನು ಹರಣ ಮಾಡದೆ ಅವರ ಅವರನ್ನು ಕುರಿತು ಚತುರ್ವಿಧ ಸೇವೆಗಳನ್ನು ಮಾಡಿ ಅವರಿಂದ ಮುಕ್ತಿಯನ್ನು ಪಡೆದುಕೋ ಅಂತ ಹೇಳ್ತಾರೆ. ಅದಕ್ಕಾಗಿ ಏನ್ ಮಾಡಂತಂದ್ರೆ ಸುಮ್ಮನೆ ಕಾಲವನ್ನು ಕಳೆದು ಸಾವುದುಚಿತೆ ಉಚಿತವೇ, ನೆಮ್ಮಿ ನಿಜವನೇ ಮುಕ್ತಿ ಒಡೆಯದೆ ಮನುಜ. ಯಾಕಂದ್ರೆ ಇಲ್ಲ ನಾನು ನಾಳೆ ಮಾಡೋನು ಇನ್ ಮಾಡು ಅಂತ ಹೀಗೆ ಹೋಗ್ತಾ ಇದ್ರ ಹೇಳ್ತಾರ್ರಿ ಪುರಂದರದಾಸರು, ಕಾಲನ ಧೂತರು ಕಾಲ್ಪಿಡಿದೆಳೆವಾಗ ತಾಳು ತಾಳೆಂದರೆ ತಾಳುವರೇ, ದಾಳಿಯ ಬರುವ ಮುನ್ನ ಧರ್ಮವ ಗಳಿಸರು, ಹಾಳು ಸಂಸಾರದ ಸುಳಿಗೆ ಸಿಕ್ಕಲು ಹೋಗಬೇಡಿ ಅಂತ ಹೇಳ್ತಾರೆ. ಅಂದ್ರೆ ಕಾಲನ ಇಲ್ಲಿ ಕಾಲ ಅಂತ ಹೇಳೋದು ಸಮಯ ಆಯ್ತು. ಇನ್ನೊಂದು ರೀತಿ ಕಾಲ ಅಂದ್ರೆ ಯಮಧರ್ಮ. ಯಾವಾಗ ನಮ್ಮ ಒಂದು ಈ ಈ ಒಂದು ಜನ ನಾವು ಈಗ ಸಾವು ಸಮೀಪ ಬಂದಾಗ ತಾಳು ತಾಳು ನಾ ಬರ್ತೀನಿ, ಇನ್ನೊಂದ್ ಸ್ವಲ್ಪ ನಿಂತು ಬರ್ತೀನಿ ಹಿಂಗ ಅಂದ್ರೆ ಆ ಯಮದೂತರು ತಡಿತಾರೇನು? ಇಲ್ಲ. ಕಾಲನ ದೂತರು ಕಾ ತಾಳು ತಾಳಂದ್ರೆ ತಾಳುವರೇ, ದಾಳಿಯ ಬರುವ ಆ ಯಮದೂತರ ದಾಳಿ ಬರೋಕ್ಕಿಂತ ಮುಂಚೆ ಸದ್ಗುರುಗಳನ್ನು ಹೊಂದಿ ಅವರಿಂದ ಮುಕ್ತಿಯನ್ನು ಪಡೆದುಕೋ ಅಂತ ಶ್ರೀಮನ್ ನಿಜಗುಣ ಶ್ರೀಗಳು ಇಲ್ಲಿ ಹೇಳಿದ್ದಾರೆ. ಅಂತ ವಿಷಯವನ್ನ ಸ ಉಭಯ ಸದ್ಗುರುಗಳ ಪಾದಾರವಿಂದಗಳಲ್ಲಿ ಸಮರ್ಪಿಸು ಸಮರ್ಪಿಸುತ್ತಾ ನನ್ನ ವಿಷಯಕ್ಕೆ ವಿರಾಮ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ. ರಾಜಾಧಿರಾಜ ಸದ್ಗುರುನಾಥ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ ದುಂಡೇಶ್ವರ ಮಹಾರಾಜ್ ಕಿ ಜೈ. ಸಬ್ ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ ದತ್ತವಧೂತ.